ಕೊಡಗು ಜಿಲ್ಲಾ ಪೊಲೀಸ್'ನ 3 ದಿನಗಳ ವಾರ್ಷಿಕ ಕ್ರೀಡಾಕೂಟಕ್ಕೆ ನಗರದ ಪೊಲೀಸ್ ಕವಾಯತು ಮೈದಾನದಲ್ಲಿ ಪ್ರಭಾರ ಜಿಲ್ಲಾಧಿಕಾರಿ ಆನಂದ್ ಪ್ರಕಾಶ್ ಮೀನಾ ಅವರು ಚಾಲನೆ ನೀಡಿದರು. ಈ ಸಂದರ್ಭ ಮಾತನಾಡಿದ ಅವರು, ಕ್ರೀಡಾ ಚಟುವಟಿಕೆಗಳ ಮೂಲಕ ಮಾನಸಿಕ ದೃಢತೆ, ದೈಹಿಕ ಸಾಮರ್ಥ್ಯ, ಮಾನಸಿಕ ಸಮತೋಲನ ಮತ್ತು ನಾಯಕತ್ವದ ಗುಣ ಬೆಳೆಸಿಕೊಳ್ಳಲು ಸಾಧ್ಯವಿದೆ. ಪೊಲೀಸ್ ಇಲಾಖೆಗೆ ಸೇರ್ಪಡೆಯಾಗುವವರಿಗೆ ಅಗತ್ಯವಾಗಿ ಇರಬೇಕಾದ ಈ ಎಲ್ಲ ಅಂಶಗಳನ್ನು ಕ್ರೀಡಾ ಚಟುವಟಿಕೆಗಳ ಮೂಲಕ ಪಡೆಯಬಹುದಾಗಿದೆ ಎಂದರು.
ಬೆಲೂನನ್ನು ಮುಗಿಲೆತ್ತರಕ್ಕೆ ಚಿಮ್ಮಿಸುವುದರ ಮೂಲಕ ಉದ್ಘಾಟಿಸುತ್ತಿದ್ದಾರೆ.
ಕೆಸಿಎ ಹಸಿರು.
2024 open.
ಕ್ರೀಡಾ ಜ್ಯೋತಿಯನ್ನ ಮೈದಾನಕ್ಕೆ ಹೊತ್ತು ತಂದು ಮಾನ್ಯ ಅಧಿಕಾರಿಗಳ ಅನುಮತಿ ಮೇರೆಗೆ ಮೈದಾನದಲ್ಲಿ ಜ್ಯೋತಿಯನ್ನ ಬೆಳಗಿಸಲಿದ್ದಾರೆ. Shri Sanju HS, constable Siddapura PS, ಇವರು 2023ನೇ ಸಾಲಿನ ಚಾಂಪಿಯನ್ ಆಗಿ ಮೊಳಗಿದ್ದರು. ಇವರು ಅಧಿಕಾರಿಗಳ ಅನುಮತಿ ಮೇರೆಗೆ ಮೈದಾನದಲ್ಲಿ ಜ್ಯೋತಿಯನ್ನ ಬೆಳಗಿಸಲಿದ್ದಾರೆ. Shri Naveen, PSI, Ponnampet PS, ಮೂರನೇ ತಂಡದ ನಾಯಕರು.
ಕ್ರೀಡಾಕೂಟದ ಮೊದಲನೇ ಸ್ಪರ್ಧೆ ಎಲ್ಲರೂ ಟ್ರ್ಯಾಕ್ ಕ್ಲಿಯರ್ ಮಾಡಬೇಕಾಗಿ ಕೋರಿಕೊಳ್ಳುತ್ತೇವೆ.
ಈ ಕೊಡಗು ಜಿಲ್ಲಾ ಪೊಲೀಸ್ದು ವಾರ್ಷಿಕ ಕ್ರೀಡಾಕೂಟ 2024ದು ಹಾರ್ದಿಕ ಶುಭಾಶಯಗಳು. ಮತ್ತು ನಾವು ಟ್ರೈನಿಂಗ್ ಇದ್ದಾಗ ನಮಗೆ ಕ್ಯಾಡೆಟ್ ಅಂತ they used to call. So cadet ಅಂದರೆ ಅದು cadet should be physically fit, mentally tough and morally straight. ಈ ಮೂರು ಕ್ವಾಲಿಟೀಸ್ ಮಾತ್ರ ಈ ಸ್ಪೋರ್ಟ್ಸಿಂದ ಸಾಧಿಸಬಹುದು ನಾವೆಲ್ಲ. ಮತ್ತು ಜೊತೆಗೆ ಈಗಾಗಲೇ ಸರ್ ಬಹಳ ಸುದೀರ್ಘವಾಗಿ ತಮ್ಮೆಲ್ಲರಿಗೂ ಹೇಗೆ ಈ ಸ್ಪೋರ್ಟ್ಸ್ ಇವೆಂಟ್ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ಹೇಳಿದ್ದಾರೆ. ನಾನು ಒಂದು ಮಾತನ್ನು ಹೇಳ್ತೀನಿ. ಈ ಸ್ಪೋರ್ಟ್ಸಲ್ಲಿ team spirits as well as sports spirit, commitment ಮತ್ತು ಲೀಡರ್ಶಿಪ್, ಇದನ್ನು ಸ್ವಲ್ಪ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ನಾವು ಇದೆಲ್ಲ ಸ್ಪೋರ್ಟ್ಸ್ ಮಾಡಬೇಕು ಅಂತ ಹೇಳುತ್ತಾ ನನ್ನ ಮಾತನ್ನು ನಾನು ಮುಗಿಸ್ತೀನಿ. ಇನ್ನೊಂದು ಸತಿ ಎಲ್ಲರಿಗೂ ಶುಭಾಶಯಗಳು ಮತ್ತು ಧನ್ಯವಾದಗಳು. Thank you.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ವಾರ್ಷಿಕ ಕ್ರೀಡಾಕೂಟಕ್ಕಾಗಿ ಶ್ರಮಪಟ್ಟ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಕೃತಜ್ಞತೆ ಮತ್ತು ಕೇವಲ 6 ಗಂಟೆಗಳ ಅವಧಿಯಲ್ಲಿ ಡಿಎಆರ್ ಮೈದಾನವನ್ನು ಸಜ್ಜುಗೊಳಿಸಿದವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. 3 ದಿನಗಳ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಸಕ್ತಿ ಇರುವ ಎಲ್ಲ ಠಾಣೆಯ ಸಿಬ್ಬಂದಿ ಹಾಗೂ ಅವರ ಕುಟುಂಬಸ್ಥರಿಗೆ ಅವಕಾಶ ಕಲ್ಪಿಸಲಾಗುತ್ತೆ. ಪ್ರತಿದಿನ ಕರ್ತವ್ಯದ ಜಂಜಾಟದಲ್ಲಿ ಇರುವವರು ಒಂದಷ್ಟು ಸಮಯ ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಲು ಕ್ರೀಡಾಕೂಟ ಸಹಕಾರಿಯಾಗಿದೆ ಎಂದರು.
ಈ ಸ್ಪೋರ್ಟ್ಸ್ ಅನ್ನು ನಾವು ಚೆನ್ನಾಗಿ ನಡೆಸಬೇಕು, ಈ ಉದ್ದೇಶ ನಮ್ಮ ತಲೆಯಲ್ಲಿ ಇತ್ತು. ಅದಕ್ಕೆ ನಮ್ಮ ಆಫೀಸರ್ಸ್ ಅಡಿಷನಲ್ SP ಲಿಂದ ಸ್ಟಾರ್ಟ್ ಮಾಡಿ ಪ್ರತಿಯೊಂದು DSP, inspectors ಪ್ರತಿಯೊಬ್ಬರು ಇದರಲ್ಲಿ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಪರ್ಟಿಕ್ಯುಲರ್ಲಿ ಹೇಳಬೇಕಂದ್ರೆ ಫಿನಾನ್ಷಿಯಲ್ ಕನ್ಸ್ಟ್ರೈಂಟ್ಸ್ ಇತ್ತು, ನಮ್ಮ ಆಫೀಸರ್ಸ್ ಬಹಳಷ್ಟು ಮೊಬಿಲೈಸ್ ಮಾಡಿದ್ದಾರೆ. ಅದ್ರ ಜೊತೆಗೆ ಫಿಸಿಕಲ್ ಕನ್ಸ್ಟ್ರೈಂಟ್ಸ್, ಇಲ್ಲಿ ಗ್ರೌಂಡ್ ಅನ್ನೇ ರೆಡಿ ಮಾಡುವುದರಲ್ಲಿ RP ಮತ್ತು ಅವರ ತಂಡ, ನಮ್ಮ ಎಂಟೈರ್ DR ತಂಡ ಒಳ್ಳೆಯ ಒಂದು ಕೆಲಸವನ್ನು, ಕಾರ್ಯಾಚರಣೆಯನ್ನು ಮಾಡಿ ಒಂದೇ ದಿವಸದಲ್ಲಿ ಲೆಸ್ ದನ್ 6 ಅವರ್ಸ್ ಅಲ್ಲಿ ನಾನು ಅನ್ಕೊಳ್ತೀನಿ, ಮಧ್ಯಾಹ್ನ 12 ಗಂಟೆಗೆ ಹೇಳಿದ್ವಿ ನಾಳೆ ಸ್ಪೋರ್ಟ್ಸ್ ಅಂದ್ರೆ, ನಿನ್ನೆ ಮಧ್ಯಾಹ್ನ 12 ಗಂಟೆಗೆ ಹೇಳಿದ್ವಿ ನಾಳೆ ಮಾಡಬೇಕು. ಈ ವ್ಯವಸ್ಥೆಯನ್ನು ಮಾಡಿರೋದಕ್ಕೆ ಬಹಳಷ್ಟು ಶ್ರಮ ಇದಕ್ಕೆ ಹಿಂದಿನ ಹಿನ್ನೆಲೆಯಲ್ಲಿ ಇದೆ. ಆಫೀಸರ್ಸ್ ನಾವು ಪ್ರತಿಯೊಬ್ಬರ ಹೆಸರು ಹೇಳಬೇಕಾಗುತ್ತದೆ, but it takes time, but we know that ಎಲ್ಲರೂ ಇದರಲ್ಲಿ ಶ್ರಮ ಪಟ್ಟಿದ್ದಾರೆ.
ಉದ್ಘಾಟನಾ ಕಾರ್ಯಕ್ರಮದ ಬಳಿಕ ವಿವಿಧ ಕ್ರೀಡಾ ಸ್ಪರ್ಧೆಗಳಲ್ಲಿ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಆಸಕ್ತಿಯಿಂದ ಪಾಲ್ಗೊಂಡರು. ಇದೇ ಡಿಸೆಂಬರ್ 26ರಂದು ಸಂಜೆ 4 ಗಂಟೆಗೆ ಕ್ರೀಡಾಕೂಟದ ಸಮಾರೋಪ ಸಮಾರಂಭ ನಡೆಯಲಿದ್ದು, ಮುಖ್ಯ ಅತಿಥಿಯಾಗಿ ದಕ್ಷಿಣ ವಲಯ ಪೊಲೀಸ್ ಮಹಾನಿರೀಕ್ಷಕರಾದ ಡಾಕ್ಟರ್ MB Boralingaiah, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಸುಂದರ್ರಾಜ್ ಮತ್ತಿತರ ಪೊಲೀಸ್ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ.
ಹಾ, ಪರವಾಗಿಲ್ಲ.
ಇದು ನಿಮಗೆ ಕೊನೆಯ ಕರೆ.
ನನ್ನ ಹತ್ರ ಬರಬೇಕು. ಹಾ, ಬಂತು.
ಕ್ರೀಡಾಪಟುಗಳಿಗೆ ಇದು ಕೊನೆಯ ಕರೆ.
ಕೃಷ್ಣ.
ಅದೇ ರೀತಿ.